ಖದ್ದರ್ ಮಣ್ಣುಗಳು ಕಂಡುಬರುತ್ತವೆ. ಎ ಪಿಡ್ಮಾಂಟ್ ಬಯಲು ಪ್ರದೇಶದಲ್ಲಿ, ಬಿ ಪ್ರವಾಹ ಬಯಲು ಪ್ರದೇಶದಲ್ಲಿ, ಸಿ ಕಡಿಮೆ ಪ್ರಸ್ಥಭೂಮಿಯ ಮೇಲೆ, ಡಿ ಕಡಿದಾದ ಇಳಿಜಾರುಗಳ ಮೇಲೆ. ಸರಿಯಾದ ಉತ್ತರ ಬಿ ಪ್ರವಾಹ ಬಯಲು ಪ್ರದೇಶದಲ್ಲಿ. ನೆಕ್ಸ್ಟ್ ಕ್ವಶನ್, ಲ್ಯಾಟರೈಟ್ ಮಣ್ಣು ಕಂಡುಬರುತ್ತದೆ. ಎ ಅಧಿಕ ಮಳೆ ಬೀಳುವ ರಾಜ್ಯಗಳು, ಬಿ ಮರುಭೂಮಿಗಳಲ್ಲಿ, ಸಿ ಉಷ್ಣವಲಯದ ಪ್ರದೇಶಗಳು, ಡಿ ಶುಷ್ಕ ಮತ್ತು ಅರ್ಧ ಉಷ್ಣವಲಯದ ಪ್ರದೇಶಗಳು. ಸರಿಯಾದ ಉತ್ತರ ಡಿ ಶುಷ್ಕ ಮತ್ತು ಅರ್ಧ ಉಷ್ಣವಲಯದ ಪ್ರದೇಶಗಳು. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ಅಂಶವು ಹಸಿರು ಕ್ರಾಂತಿಯ ಕೃಷಿ ನೀತಿಯ ಭಾಗವಾಗಿರಲಿಲ್ಲ? ಎ ಬೆಳೆಗಳ ಹೆಚ್ಚಿನ ಸಾಂದ್ರತೆ, ಬಿ ಗರಿಷ್ಠ ಬೆಲೆಯನ್ನು ಖಾತರಿಪಡಿಸಲಾಗಿದೆ, ಸಿ ಹೊಸ ಕೃಷಿ ತಂತ್ರಜ್ಞಾನ, ಡಿ ಹೂಡಿಕೆ ಪ್ಯಾಕೇಜ್. ಸರಿಯಾದ ಉತ್ತರ ಬಿ ಗರಿಷ್ಠ ಬೆಲೆಯನ್ನು ಖಾತರಿಪಡಿಸಲಾಗಿದೆ. ನೆಕ್ಸ್ಟ್ ಕ್ವಶನ್, ಮಳೆಯಿಂದಾಗಿ ಬೇಗನೆ ಬಿಳುಪುಗೊಳ್ಳುವ ಮಣ್ಣನ್ನು ಕರೆಯಲಾಗುತ್ತದೆ. ಎ ಕೆಂಪು, ಬಿ ಲ್ಯಾಟರೈಟ್, ಸಿ ಕಪ್ಪು, ಡಿ ಮೆಕ್ಕಲು. ಸರಿಯಾದ ಉತ್ತರ ಬಿ ಲ್ಯಾಟರೈಟ್. ನೆಕ್ಸ್ಟ್ ಕ್ವಶನ್, ಹೆಚ್ಚು ಗೊಬ್ಬರ ಅಥವಾ ಬೀಳುವಿಕೆ ಇಲ್ಲದೆ ಶತಮಾನಗಳಿಂದ ಕೃಷಿಯನ್ನು ಬೆಂಬಲಿಸಿದ ಮಣ್ಣು. ಎ ಮೆಕ್ಕಲು ಮತ್ತು ತಡವಾದ ವಿಧಿಮಣ್ಣು, ಬಿ ಕೆಂಪು ಮತ್ತು ಲ್ಯಾಟರೈಟ್ ಮಣ್ಣು, ಸಿ ಕಪ್ಪು ಮತ್ತು ಮೆಕ್ಕಲು ಮಣ್ಣು, ಡಿ ಲ್ಯಾಟರೈಟ್ ಮತ್ತು ಕಪ್ಪು ಮಣ್ಣು. ಸರಿಯಾದ ಉತ್ತರ ಸಿ ಕಪ್ಪು ಮತ್ತು ಮೆಕ್ಕಲು ಮಣ್ಣು. ನೆಕ್ಸ್ಟ್ ಕ್ವಶನ್, ಕೃಷಿ ಸಚಿವಾಲಯದ ವರ್ಗೀಕರಣದ ಪ್ರಕಾರ ಭಾರತದಲ್ಲಿ ಎಷ್ಟು ಕೃಷಿ ಹವಾಮಾನ ವಲಯಗಳಿವೆ? ಎ 123, ಬಿ 126, ಸಿ 127, ಡಿ 122. ಸರಿಯಾದ ಉತ್ತರ ಸಿ 127. ನೆಕ್ಸ್ಟ್ ಕ್ವಶನ್, ಕೃಷಿಯಲ್ಲಿ ತೊಡಗಿರುವ ಭಾರತೀಯ ಜನಸಂಖ್ಯೆಯ ಶೇಕಡಾವಾರು ಎಷ್ಟು? ಎ 60, ಬಿ 50, ಸಿ 70, ಡಿ 80. ಸರಿಯಾದ ಉತ್ತರ ಎ 60. ನೆಕ್ಸ್ಟ್ ಕ್ವಶನ್, ಕೆಂಪು ಮಣ್ಣು ಸಾಮಾನ್ಯವಾಗಿ ಭಾರತದಲ್ಲಿ ಯಾವ ಪ್ರದೇಶಗಳಲ್ಲಿ ಕಂಡುಬರುತ್ತದೆ? ಎ ಪೂರ್ವ ಪ್ರದೇಶ ಮಾತ್ರ, ಬಿ ದಕ್ಷಿಣ ಪ್ರದೇಶ ಮಾತ್ರ, ಸಿ ಡೆಕ್ಕನ್ ಪ್ರಸ್ಥಭೂಮಿಯ ಪೂರ್ವ ಮತ್ತು ದಕ್ಷಿಣ ಭಾಗ, ಡಿ ಇದ್ಯಾವುದೂ ಅಲ್ಲ.
ಸರಿಯಾದ ಉತ್ತರ ಸಿ ಡೆಕ್ಕನ್ ಪ್ರಸ್ಥಭೂಮಿಯ ಪೂರ್ವ ಮತ್ತು ದಕ್ಷಿಣ ಭಾಗ. ರೀತಿಯಲ್ಲಿ ನೆಡುವಿಕೆಯನ್ನು ಕರೆಯಲಾಗುತ್ತದೆ? ಎ ಆಶ್ರಯ ಪಟ್ಟಿಗಳು, ಬಿ ಬಾಹ್ಯರೇಖೆಯ ಕೃಷಿ, ಸಿ ಸ್ಟ್ರಿಪ್ ಫಾರ್ಮಿಂಗ್, ಡಿ ಅರಣ್ಯೀಕರಣ. ಸರಿಯಾದ ಉತ್ತರ ಎ ಆಶ್ರಯ ಪಟ್ಟಿಗಳು. ನೆಕ್ಸ್ಟ್ ಕ್ವಶನ್, ಪೀಟಿ ಮಣ್ಣು ಡ್ಯಾಶ್ನಲ್ಲಿ ಕಂಡುಬರುತ್ತದೆ. A Kerala, B Kashmir, C Assam, D Gujarat. ಸರಿಯಾದ ಉತ್ತರ ಎ ಕೇರಳ.